ಈ ಈ ಮಳೆ ಬಂದ್ಮೇಲೆ ತುಂಬಾನೇ ಕಷ್ಟ ಬಂದಿದೆ ಸರ್. ಆಕ್ಚುಲಿ ಹೇಳ್ಬೇಕಂದ್ರೆ ಕಷ್ಟ ಅನ್ನೋಕ್ಕಿಂತನೂ ಯಾರು ಮನೆ ಸರಿ ಮಕ್ಕಳ ಆಗ್ತಿಲ್ಲ, ಊಟ ಮಾಡೋದು ಅಡಿಗೆ ಮಾಡೋದು ಊಟ ಮಾಡೋದು ಆಗ್ತಿಲ್ಲ.
ಹಾ.
ಆಮೇಲೆ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಎಲ್ಲ ಏನಿರ್ತಾರೆ, ಯಾರಿಗೂ ಯಾರಿಗೂ ನೆಮ್ಮದಿಲ್ಲ ಹಂಗೆ ಸರ್ ಈ ತರ ಇದಾದ್ಮೇಲೆ.
ಮೊಣಕಾಲ್ ತನಕ ನೀರ್ ನಿಂತಿದ್ದಾವೆ ಇಲ್ಲೆಲ್ಲ.
ಹಾ ಹಾ
ಮಕ್ಕಳನ್ನ ಕಟ್ಕೊಂಡು ಸಣ್ಣ ಮಕ್ಕಳು ಇರ್ತಾರೆ ಮನೆಯಲ್ಲಿ.
ಹಾ.
ಚರಂಡಿ ನೀರೆಲ್ಲ ಒಳಗಡೆ ಬಂದ್ರೆ ನಾವ್ ಹೆಂಗ್ ಊಟ ಮಾಡ್ಬೇಕು, ಹೆಂಗ್ ಮಾಡ್ಬೇಕು? ಈ ತರ ನೀರ್ಗಳು ಬಂದ್ರೆ ಒಳಗೆಲ್ಲ ನಮಗೆ ಕಾಯಿಲೆಗಳು ಬರ್ತವೆ.
ಇದು ಎಲ್ಲಿದ್ ನೀರ್ ಬರೋದು ಇದು?
ಚರಂಡಿ ನೀರು ಸರ್. ಮಳೆ ತುಂಬ ಬಂತು ಅಂದ್ರೆ ಇಲ್ಲಿ ಮಳೆಗೆ ಚರಂಡಿಗಳೆಲ್ಲ ತುಂಬಿಡ್ತವೆ, ಫುಲ್ ಆಗ್ಬಿಟ್ಟು ಮನೆಗೆಲ್ಲ ನೀರ್ ನುಗ್ತವೆ.
ಹ್ಮ್.
ಈ ದೊಡ್ಡ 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 ಮನೆಗಳು ಏನೋ ಮೇಲಿದ್ದವಕ್ಕೆ ನೀರ್ ಹೋಗಲ್ಲ ಸರ್. ಸಣ್ಣ ಸಣ್ಣ ಪುಟ್ಟ ಮನೆಗಳು ಇದ್ದವಕ್ಕೆಲ್ಲ ಒಳಗಡೆ ಎಲ್ಲ ನೀರ್ ನುಗ್ತವೆ.
ಎಲ್ಲ ಬಡವರು.
ಬಡವ್ರ ಮನೆಗಳು, ಸಣ್ಣ ಸಣ್ಣ ಮನೆಗಳು, ಅವ್ರ ಕೈಲಿ ಏನು ಮಾಡ್ಕೊಳಕ್ ಆಗಲ್ಲ ಸರ್. ಇವಾಗ ಊಟಕ್ಕೆ ಗತಿ ಇರಲ್ಲ ಸದ್ಯಕ್ಕೆ.
ಹ್ಮ್ ಹ್ಮ್.
ಅಂತದ್ರಲ್ಲಿ ಈ ತರ ಮಳೆ ನೀರೆಲ್ಲ ಒಳಗಡೆ ನುಗ್ತು ಅಂದ್ರೆ ಅವ್ರು ಏನ್ ಮಾಡ್ಬೇಕು ಇಲ್ಲಿ? ಆ, ಯಾರು ಇಲ್ಲಿ ಬಂದ್ ಕೇಳೋರಿಲ್ಲ, ಯಾರು ಬಂದ್ ನೋಡೋರಿಲ್ಲ.
ಇದೇ ಮೊದಲ ಇದಕ್ಕಿನ್ನ ಆತರ?
ಮಳೆ ಬಂದಾಗೆಲ್ಲ ಆಗ್ತಾ ಇರ್ತದೆ.
ಹ್ಮ್ ಹ್ಮ್.
ಮಳೆ ಬಂದಾಗೆಲ್ಲ ಆಗ್ತಾ ಇರುತ್ತೆ ಸರ್. ಯಾರು ಬಂದು ಎನ್ಕ್ವೈರಿ ಮಾಡಲ್ಲ, ಮತ್ತೆ ಯಾರು ಬಂದು ಇಲ್ಲಿ ನೋಡಲ್ಲ, ಏನಿಲ್ಲ.
ಹ್ಮ್.
ನಾವಾದ್ರೂ ಏನ್ ಮಾಡಕ್ಕಾಗುತ್ತೆ? ಹೆಣ್ಮಕ್ಳು ಗಂಡ್ಮಕ್ಳು ಹೋಗ್ತಾರೆ, ಮಾತಾಡ್ತಾರೆ, ಮತ್ತು ಬರ್ತಾರೆ, ಬರ್ತೀವಿ ಅಂತಾರೆ.
ಹ್ಮ್.
ಯಾರು ಬಂದು ವಿಸಿಟ್ ಕೊಡಲ್ಲ, ಯಾರು ಬಂದು ಈ-
ಹ್ಮ್. ಮ- ಅಲ್ಲ, ಏನಾದ್ರೆ ಮತ್ತೆ ಯಾರಿಗಾದ್ರೆ ಏನಾರ ತೊಂದ್ರೆ ಗಿಂದ್ರೆ ಆಗಿದೆ ಏನಾರ ಮನೆಗೇನೆ ಬಿದ್ದಿರೋದು, ಗೋಡೆ ಬಿದ್ದಿರೋದು ಈ ತರ?
ಕುಸಿತ ಇದಾವಣ್ಣ, ಯಾವಾಗ ಬೀಳ್ತವೆ ಬೀಳ್ತವೆ ಹೇಳಕ್ ಆಗಲ್ಲ. ಮತ್ತೆ ನಾವ್ ಅದಕ್ಕೆ ಈಗ ಮುಂಜಾಗ್ರತೆಯಿಂದ ಎಲ್ಲ ಮಾಡ್ತಾ ಇದೀವಿ.
ಮಳೆ ಬಂದ್ರೆ ಜಾಸ್ತಿ.
ಯಾಕೆಂದ್ರೆ ಮನೆಯಲ್ಲೆಲ್ಲ ವಯಸ್ಸಾದವರು, ಚಿಕ್ಕವರು ಇದಾರಣ್ಣ.
ಹ್ಮ್ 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 ಹ್ಮ್.
ಯಾವಾಗ ಮಳೆ ಯಾವ ಸಮಯಕ್ಕೆ ಬರುತ್ತೆ ಹೇಳಕ್ ಆಗಲ್ಲ, ಮತ್ತೆ ಯಾವ ಸಮಯದಲ್ಲಿ ಬೆ- ಗೋಡೆಗಳು ಕುಸ್ತೋಗ್ತವೆ ಹೇಳಕ್ ಆಗಲ್ಲ.
ಹಾ ಹಾ.
ಹಾಗಾಗಿ ನಾವು ಈ ಎಲ್ಲ ತಿಳಿಸಿ ಈಗ ಕೊನೆಗೆ ನ್ಯೂಸ್ನವರು.
ಕೊನೆಯದಾಗಿ ಏನ್ ಕೇಳ್ಕೊಳ್ತೀರಾ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳಲ್ಲಿ?
ದಯವಿಟ್ಟು ಅಧಿಕಾರಿಗಳಿಗೆ ಕೈ ಮುಗಿದು ಕೇಳ್ಕೊತೀನಿ, ಇದನ್ನ ಬಂದು ಒಂದ್ಸಲ ನೋಡಿ ಇದಕ್ಕೆ ಒಂದ್ ಸ್ವಲ್ಪ ಶಾಶ್ವತ ಪರಿಹಾರ ಏನಾದ್ರೂ ಕೊಡ್ಬೇಕು. ಚಿಕ್ಕ ಚಿಕ್ಕ ಮಕ್ಳಿರ್ತವೆ ಮನೆಯಲ್ಲಿ, ಆರಾಮಿಲ್ದಿರೋ ವಯಸ್ಸಾಗಿರೋರು ಇರ್ತಾರೆ, ಅವರೆಲ್ಲ ಎಲ್ಲಿ ಹೋಗ್ಬೇಕು ಈ ತರ ಆದ್ರೆ? ಸ್ವಲ್ಪ ಅವ್ರಿಗೆ ಇದನ್ನೆಲ್ಲ ನೋಡಿನಾದ್ರೂ ಅವರಿಗೆ ಒಂದ್ ಸ್ವಲ್ಪ ಸಹಾಯ ಮಾಡ್ಬೇಕು ಅನ್ಸಿದ್ರೆ ಬಂದು ಇದನ್ನ ನೋಡಿ ಸಹಾಯ ಮಾಡ್ಲಿ ಅಂತ ಕೇಳ್ಕೊತೀನಿ ಅವ್ರ ಹತ್ರ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಪರಶುರಾಮ್ ಅಂತ ಸರ್.
ಏನ್ ವರ್ಕ್ ಮಾಡ್ತೀರಾ?
ಸರ್, ನಾನು ಪ್ರೆಸೆಂಟ್ ಆಗಿ ಮಿಲಿಟರಿ ಸೇವೆ ಸಲ್ಲಿಸಿರುವಾಗ ಹದಿನೈದು ವರ್ಷ ಆಯ್ತು ಸರ್ ಸೇವೆ ಸಲ್ಲಿಸಿ ಮಾಡಿ.
ಮಿಲಿಟರಿ ಆರ್ಮಿಯಲ್ಲಿ ಸೇವೆ ಸಲ್ಲಿಸ್ತಿದ್ದೀರಾ?
ಹೌದು ಸರ್, ಹೌದು.
ಹಾ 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 ಹಾ.
ಪ್ರೆಸೆಂಟ್ ಆಗಿ ವರ್ಕ್ ಮಾಡ್ತೀನಿ ಸರ್ ಕಾಶ್ಮೀರ್ನಾಗ ಇವಾಗ.
ತುಂಬಾ ಖುಷಿಯಾದ ವಿಷಯ.
ಇವಾಗ ಸರ್ ರಜದಾಗ ಬಂದಿದ್ವಿ ಆಕ್ಚುಲಿ.
ಹಾ ಹಾ.
ನಮ್ಮ ತಂದೆಯವ್ರಿಗೆ ಹುಷಾರಿರ್ಲಿಲ್ಲ ಅಂದ್ರೆ ಬೇರೆ.
ಹಾ.
ಈ ಈ ಮಳೆ ಬಂದ್ಮೇಲೆ ತುಂಬಾನೇ ಕಷ್ಟ ಬಂದಿದೆ ಸರ್. ಆಕ್ಚುಲಿ ಹೇಳ್ಬೇಕಂದ್ರೆ ಕಷ್ಟ ಅನ್ನೋಕ್ಕಿಂತನೂ ಯಾರು ಮನೆ ಸರಿಯಾಗಿ ಮಕ್ಕಳ ಆಗ್ತಿಲ್ಲ, ಊಟ ಮಾಡೋದು ಅಡಿಗೆ ಮಾಡೋದು ಊಟ ಮಾಡೋದು ಆಗ್ತಿಲ್ಲ.
ಹಾ. ಹಾ.
ಆಮೇಲೆ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಎಲ್ಲ ಏನಿರ್ತಾರೆ, ಯಾರಿಗೂ ಯಾರಿಗೂ ನೆಮ್ಮದಿಲ್ಲ ಹಂಗೆ ಸರ್ ಈ ತರ ಇದಾದ್ಮೇಲೆ.
ಹಾ ಹಾ ಹಾ.
ಬಹಳ ತೊಂದರೆ ಆಗಿದೆ ಸರ್.
ಹಾ.
ಈಗ ನಾವು ಸಂಪೂರ್ಣವಾಗಿ ಚೆನ್ನಾಗಿ ನಿದ್ದೆ ಮಾಡ್ತದೇವೆ, ಚಿಂತೆ ಇಲ್ಲದೆ ನಿದ್ದೆ ಮಾಡ್ತದೇವೆ. ಬೆಳಗ್ಗೆ ಎದ್ದು ನಮ್ಮ ನಮ್ಮ ವೃತ್ತಿಗೆ ನಾವು ಹೋಗ್ತೇವೆ ಅಂತ ಹೇಳಿದ್ರೆ, ಭಯಭೀತರಾಗಿ ಭಯ ಇಲ್ಲದೇನೆ ನಾವು ಇವತ್ತು ನಿದ್ದೆಯನ್ನ ಮಾಡ್ತದೇವೆ ಅಂತ ಹೇಳಿದ್ರೆ, ನೆಮ್ಮದಿಯಿಂದ ಜೀವನ ಮಾಡ್ತದೇವೆ ಅಂತ ಹೇಳಿದ್ರೆ, ಅದು ನಿಮ್ಮ ಸೇವೆಯಿಂದ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಪಾಪ ಇಲ್ಲಿ ನಿಮ್ಮ ಮನೆಯಲ್ಲಿ ಈ ತರ ತೊಂದರೆ ಅಂತ ಹೇಳಿದ್ರೆ ನಿಜಕ್ಕೂ ಅದು ಬಹಳ ಬೇಸರದ ಸಂಗತಿ. ಏನು ಹೇಳ್ತೀರಾ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೆ?
ಸರ್, ಸಂಬಂಧಪಟ್ಟಂತ ಅಧಿಕಾರಿಗಳು, ಜನಪ್ರತಿನಿಧಿಗಳು ಯಾರೇ ಇದ್ರು ದಯವಿಟ್ಟು ಇಲ್ಲಿ ಬರ್ಬೇಕು. ಬಂದು ಎಲ್ಲರಿಗೂ ನಮ್ಮ ನಮ್ಮ ಮನೇದು ಅಷ್ಟೇ ಅಲ್ಲ ಸರ್, ನಮ್ಮ ಮನೆ ಒಳಗ್ ಒಳಗಡೆಯಿಂದ ನೀರು ಬರ್ತಾ ಇದೆ.
ಹಾ.
ಚರಂಡಿದು ಯಾವ್ದು ಪ್ಲೀಸ್ ಎಲ್ಲರೂ ಯಾರಾಗ್ಲಿ ಇದ್ ಬಂದು ಇದನ್ನೆಲ್ಲ ಶಾಶ್ವತ ಪರಿಹಾರ ಮಾಡ್ಕೊಡ್ಬೇಕಂತ ಕೇಳ್ಕೊಡ್ತೇವೆ ಸರ್ ಅಷ್ಟೇ.
ಹ್ಮ್.
ನಮ್ಮ ಊರ್ ಕಡೆಯಿಂದನೂ ಕೇಳ್ಕೊಡೋದು ಇಷ್ಟೇ.